ಈಗ ನಿಮಗೆ ಅನನ್ಯ ಬಟ್ಟಿಗೆ ನಾನು ನ್ಯಾಯ ದೊರಕಿಸ್ಕೊಡ್ಬೇಕು ಹೌದು ಅಂತ ಯಾವಾಗ ಯೋಚನೆ ಬಂತು ನನಗೆ ಮೊನ್ನೆ ಧರ್ಮಸ್ಥಳದ ಈ ನಡೀತಾ ಇತ್ತು ಈ ಮಹೇಶ್ ಶೆಟ್ಟಿ ತಿಮರೋಡಿ ಇವರೆಲ್ಲ ಒಂದು ಹೋರಾಟ ಮಾಡ್ತಾ ಇದ್ರು ಆವಾಗ ನನಗೆ ಒಂದು ಇದು ಬಂತು ಏನೋ ಒಂದು ಇಲ್ಲಿ ಒಳ್ಳೆ ಕೆಲಸ ನಡೀತಾ ಇದೆ ಹಾಗಾಗಿ ಇದಕ್ಕೆ ನಾನೇನಾದರೂ ಅಪ್ರೋಚ್ ಮಾಡಿದ್ರೆ ಒಂದು ಒಳ್ಳೇದಾಗಬಹುದು ಅನ್ನುವಂತ ಒಂದು ಒಂದು ಯೋಚನೆ ಬಂತು ಆ ಒಂದು ಧೈರ್ಯದಿಂದ ನಾನು ಇದನ್ನ ನಾನು ಮೊನ್ನೆ ಈ ಅನಾಮಿಕಾ ಬಂದು ಈ ಡೆಡ್ ಬಾಡಿಯನ್ನ ಹೂತಿದ್ದೀನಿ ಅಂತ ಹೇಳಿದ್ನಲ್ಲ ಅದು ಆ ಒಂದು ವಿಚಾರದಲ್ಲಿ ನಾನು ಈ ವಿಚಾರವನ್ನ ನಾನು ಹೋಗಿ ನಾನು ಮಾಧ್ಯಮ ಮುಂದೆ ಮುಂದೆ ಹೇಳಿರೋದು ಎಸ್ಪಿ ಆಫೀಸಿಗೆ ನನ್ನ ಇದು ಮಗಳು ಅಂತ ನಾನು ಅಲ್ಲಿ ನಾನು ಇದು ಮಾಡಿ ದೂರು ಕೊಟ್ಟಿರೋದು ಯಾಕೆಂತ ಹೇಳಿದ್ರೆ ಇದಕ್ಕೂ ನಾನು ಹೇಳ್ತಾ ಇದ್ದೀನಿ ಈ ದೂರು ಕೊಡಕ್ಕೆ ಈ ದೂರನ್ನ ಕೊಟ್ಟವಾಗಲೇ ಎಷ್ಟೊಂದು ಜನ ನನ್ನನ್ನ ಹುಡುಕಿಕೊಂಡು ಇಲ್ಲಿ ಇದು ಮಾಡಿಕೊಂಡು ಪ್ರಪಕಂಡ ಮಾಡಿದ್ರಲ್ವಾ ಯಾರು ಮಾಡಿದ್ರು ಚಾನನ್ನ ವಸಂತ ಗಿಳಿಯಾರು ಆಮೇಲೆ ಕಿರಿಕ್ ಕೀರ್ತಿ ಮಹಾಬಲೇಶ್ವರ ಮಧ್ಯಸ್ಥ ಈಗ ನೀವು ದೂರ ಕೊಡಕ್ಕೆ ಹೋಗ್ತೀರಾ ಯಾರು ನಿಮಗೆ ಹೆಲ್ಪ್ ಮಾಡಿದ್ದು ಕಂಪ್ಲೇಂಟ್ ಕೊಡಕ್ಕೆ ನನಗೆ ಹೆಲ್ಪ್ ಮಾಡಿದ್ದು ಕಂಪ್ಲೇಂಟ್ ಹೆಲ್ಪ್ ನಾನು ಲಾಯರ್ ಅಪ್ರೋಚ್ ಮಾಡಿದ್ರು ಯಾವ ಲಾಯರ್ ನ ಮಂಜುನಾಥ್ ಮಂಜುನಾಥ್ ಅಪ್ರೋಚ್ ಮಾಡಿ ಸಿಕ್ಕಿದ್ರೆ ನಿಮಗೆ ಮೂಲಕ ಯಾವ ಫ್ರೆಂಡ್ ಬೆಂಗ್ಳೂರಲ್ಲಿ ಬೆಂಗ್ಳೂರಲ್ಲೇ ಮಂಜುನಾಥ್ ಸಿಕ್ಕಿದ್ರು ಅವರೇ ನಿಮ್ಮನ್ನೆಲ್ಲ ಹೌದು ದೂರ ಕೊಡಕ್ಕೆಲ್ಲ ಹೆಲ್ಪ್ ಮಾಡಿದ್ದ ಈಗ ನೀವು ಹೇಳಿದ್ರಿ ನಾನು ಮಹೇಶ್ ತಿಮ್ಮರೋಡಿ ಅವ್ರದ್ದೆಲ್ಲ ನೋಡಿ ಪ್ರತಿಭಟನೆಗಳನ್ನ ನೋಡಿ ನನಗೂ ನ್ಯಾಯ ಸಿಗುತ್ತೆ ಅನ್ಕೊಂಡ್ ಬಂದೆ ಅಂತ ಮಹೇಶ್ ತಿಮರೋಡಿ ಅವ್ರನ್ನ ಮೀಟ್ ಮಾಡಿದ್ರ ನೀವು ನಾನು ಇತ್ತೀಚೆಗೆ ನಾನು ಈ ಇದೆಲ್ಲ ಇದೆಲ್ಲ ಆಯ್ತಲ್ವಾ ಅವಾಗ ನಾನು ಅವರ ಮನೆಗೆ ಹೋಗಿದ್ದೆ ಎಲ್ಲಿ ಮಂಗಳೂರು ಉಜಿರೆಯಲ್ಲಿ ಉಜಿರೆಯಲ್ಲಿ ಮಹೇಶ್ ತಿಮರೋಡಿ ಮನೆಗೆ ಹೋಗಿದ್ರಿ ಹೌದು ನನಗೆ ಒಂದ್ ಸ್ವಲ್ಪ ಈ ಇದರಿಂದ ನಾನು ಸೇಫ್ ಗಾರ್ಡ್ ಬೇಕಾಗಿತ್ತು ಅಂತ ನಾನು ಅವರ ಮನೆಗೆ ಹೋಗಿದ್ದೆ ನಾಲ್ಕು ದಿನ ಇದ್ದೆ ಅವರ ಮನೆಯಲ್ಲಿ ಈ ಕೇಸ್ ಬಗ್ಗೆ ಬಟ್ಟೆ ಅವಾಗಲೇ ಹೇಳಿದ್ರು ಇದು ಮಾಡಿದವಾಗ ಅವರು ಅವ್ರು ಫೋನಿಗೆ ಸಿಕ್ತಿರ್ಲಿಲ್ಲ ಮೇಡಮ್ ಯಾರು ಫೋನಿಗೆ ಸಿಕ್ತಿರ್ಲಿಲ್ಲ ಎದುರಿಗೆ ಮೀಟ್ ಮಾಡ್ಬೇಕಿತ್ತ ನೀವು ಎದುರುಗಡೆ ಹೋಗಿಯೇ ಮೀಟ್ ಮಾಡಬೇಕಾಗಿತ್ತು ಅವರು ಯಾರು ಫೋನ್ ಎತ್ತುತ್ತಾ ಇರ್ಲಿಲ್ಲ ನೀವು ಹೋದ್ರೆ ಅವ್ರನ್ನ ಹುಡುಕೊಂಡು ಹೌದು ಆಯ್ತು ನೀವು ಎಸ್ಐಟಿ ಮಾಡಿದ್ರೆ ನೀವು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ರು ಎಸ್ಪಿ ಆಫೀಸಿಗೆ ಹೋಗಿ ಕಂಪ್ಲೇಂಟ್ ಕೊಡಿ ನಿಮ್ದೇನಿದೆ ನೀವು ಇದು ಮಾಡ್ಕೊಳ್ಳಿ ಅಂತ ಹೇಳಿ ನನ್ನ ಮೊನ್ನೆನೋ ನಾನು ಹೊರಗಡೆ ಬಂದಿದ್ದೀನಿ ಅವರ ಮನೆಯಿಂದ ಬಂದಿದ್ದೀನಿ ನೀನು ರೀಚ್ ಆಗಿದ್ಯಾ ಏನಾಗಿದ್ಯಾ ಅಂತ ಒಂದು ಮಾತು ಕೇಳಿಲ್ಲ ಯಾರು ಗಿರೀಶ್ ಮಟ್ಟಣ್ಣ ಆಗಿರ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಆಗಿರ್ಲಿ ಯಾರು ಕೇಳಿಲ್ಲ ಯಾರು ಕೇಳಲಿಲ್ಲ ಇವಾಗ ಎಲ್ಲರೂ ಫೋನ್ ಮಾಡಿಕೊಂಡು ಫೋನ್ ಕೊಡ್ತಾ ಇಲ್ಲ ಈಗ ಒಂದು ಆರೋಪ ಇದೆ ನೀವು ಅನನ್ಯ ಬಿಟ್ಟು ಮಿಸ್ಸಿಂಗ್ ಕೇಸ್ ಕೊಡೋದಿಕ್ಕೆ ಅಥವಾ ನೀವು ಈ ತರ ನ ಮೀಟ್ ಮಾಡೋದಿಕ್ಕೆ ಟಿಗೆ ದೂರ ಕೊಡೋಕೆ ನಿಮ್ಮ ಹಿಂದೆ ನಿಂತು ಸಹಾಯ ಮಾಡಿದ್ದು ಮಹೇಶ್ ತಿಮರೋಡಿ ಗಿರೀಶ್ ಮಟ್ಟಣ್ಣನವರ್ ಅನ್ನೋ ಆರೋಪ ಇದೆ ನಿಜನಾ ಅವರೇ ನಿಮ್ಮನ್ನ ಹೇಳಿ ಕಂಪ್ಲೇಂಟ್ ಕೊಡಿ ನಾವು ಹೆಲ್ಪ್ ಮಾಡ್ತೀವಿ ಅಂತ ಹೇಳಿ ಎಲ್ಲ ಮತ್ತೆ ಸಹಾಯ ಹೋಗಿ ನೀವೇ ಹೋಗಿದ್ದು ಸಹಾಯ ಹೋಗಿರೋದು ಸಹಾಯ ಮಾಡ್ತೀವಿ ಅಂದ್ರ ಆಯ್ತು ನೀವು ಹೋಗಿ ಎಸ್ಪಿ ಸಹಾಯ ಮಾಡಿದ್ರು ಏನೇನೂ ಸಹಾಯ ಮಾಡಿಲ್ಲ ಏನು ಮಾಡಲಿಲ್ಲ ಅವರು ಏನು ಮಾಡಿಲ್ಲ ಅಂತ ಹೇಳಿದ್ರೆ ನೀವು ಲಾಯರ್ ಅನ್ನ ಕನ್ಸಲ್ಟ್ ಮಾಡಿಕೊಂಡು ನಿಮ್ದೇನಿದೆ ಯಾವ ಲಾಯರ್ ಹತ್ರ ಹೋದ್ರಿ ನೀವು ಅದೇ ಮಂಜುನಾಥ್ ಅನ್ನೋದು ಮಂಜುನಾಥ್ ಅವ್ರೊಬ್ಬರೇ ಬೇರೆ ಯಾವ ಲಾಯರ್ ಯಾವ ಲಾಯರ್ ಅನ್ನ ನಾನು ಮೀಟ್ ಮಾಡಿಲ್ಲ ಹ್ಮ್ ಹ್ಮ್ ನನಗೆ ನನ್ನ ಫ್ರೆಂಡ್ ಹೇಳಿದ್ರು ಹೀಗೆ ಹೋಗಿ ಅಂತ ಆ ಲಾಯರ್ ಅನ್ನ ನಾನು ಮೀಟ್ ಮಾಡಿದೆ ಮೀಟ್ ಮಾಡಿದ ತಕ್ಷಣ ಆಯ್ತು ಕೊಡೋಣ ಅಂತ ಹೇಳಿದ್ರು ನಾನು ಅವರಿಗೂ ಇದು ಸತ್ಯಾಂಶ ಏನು ಅಂತ ಅವರಿಗೂ ಗೊತ್ತಿಲ್ಲ ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ ಸತ್ಯಾಂಶ ಗೊತ್ತಿಲ್ಲ ಹಾಗೆ ಅಂತ ಯಾಕೆಂದ್ರೆ ನಾನು ಇವತ್ತು ಸಂಜೆ ಹೋಗಿ ನಾನು ಇದನ್ನ ನಾನು ಅವರಿಗೆ ನಾನು ಕೊಡಬೇಕು ಯಾರಿಗೆ ಲೆಟರ್ ಈಗ ನೀವು ಇಷ್ಟೆಲ್ಲ ಆದ್ಮೇಲೆ ಅನನ್ಯ ಭಟ್ ಕೇಸು ತುಂಬಾ ಜಟಿಲ ಆಯ್ತು ಎಲ್ಲಾ ಕಡೆ ಇದೇ ವಿಷಯ ಚರ್ಚೆ ಆಯ್ತು ಒಬ್ಬ ಎಂಬಿ ಬಿ ಎಸ್ ವಿದ್ಯಾರ್ಥಿನಿ ಮಿಸ್ಸಿಂಗ್ ಆಗಿದ್ದಾಳೆ ಅವಳು ಸತ್ತಿದ ಸತ್ತ ಹೋಗ್ಬಿಟ್ಟಿದಾಳೆ ಅವಳ ಮರ್ಡರ್ ಮಾಡಿದಾಳೆ ಅನ್ನೋ ನಿಮ್ಮ ಆರೋಪದ ತುಂಬಾ ನಿಮ್ ಬಗ್ಗೆ ಕೆಲವರಿಗೆ ಅನುಕಂಪ ಬಂತು ತುಂಬಾ ಜನ ನಿಮ್ಮನ್ನ ಸಪೋರ್ಟ್ ಮಾಡಿದ್ರು ಇವತ್ತು ನೀವು ಹೇಳ್ತಿದ್ದೀರಾ ಅನನ್ಯ ಭಟ್ ನನ್ನ ಮಗಳಲ್ಲ ಇದೆಲ್ಲ ನಾನು ಕಟ್ಟಿದ ಕಟ್ಟುಕತೆ ಅಂತ ಹೌದು ಯಾಕೆ ಅಂದ್ರೆ ನನ್ನನ್ನು ನಾನು ಸೇಫ್ ಮಾಡ್ಕೊಳಕೋಸ್ಕರ ನಾನು ಕಟ್ಟಿರುವ ಕಟ್ಟುಕತೆ ನನ್ನನ್ನ ಸೇಫ್ ಮಾಡ್ಕೊಳಕೋಸ್ಕರ ಈ ಮಾಧ್ಯಮದವರು ಬಂದು ಏನೇನೋ ಇದು ಮಾಡ್ಕೊಂಡು ಹೋಗ್ತಾ ಇದ್ರು ನನ್ನನ್ನ ನೀವು ಈ ಮಾಧ್ಯಮ ಹೇಳಕ್ಕೆ ನನಗೆ ಇಷ್ಟ ಇಲ್ಲ ಅದನ್ನು ಈ ಕೆಲವು ಮಾಧ್ಯಮದವರು ಇದ್ದಾರೆ ಈಗ ನಿಮ್ಮ ಈ ಅನನ್ಯ ಭಟ್ ಕೇಸು ಎಷ್ಟು ಇದಾಯ್ತು ಅಂತಂದ್ರೆ ಗಂಭೀರ ಆಗಿದೆ ಅಂದ್ರೆ ಸರ್ಕಾರ ಸಹ ಇದನ್ನ ಗಂಭೀರವಾಗಿ ತಗೊಂಡು ಎಸ್ಐಟಿಟ್ಟಿದೆ ಸರ್ಕಾರ ಸಮೇತ ಗಂಭೀರ ತಗೊಂಡಿದೆ ಅದಕ್ಕೆ ಸೂಕ್ತ ಇದನ್ನ ನಾನು ಪತ್ರವನ್ನ ನಾನು ಅಲ್ಲಿ ಕೊಡ್ತೀನಿ ಐ ಟಿ ಕೊಡ್ತೀರಾ ಓಕೆ ಈಗ ಸತ್ಯ ಯಾಕೆ ಹೇಳ್ತಿದ್ದೀರಾ ಈಗ ಹೇಳಬೇಕಾಗಿದೆ ನಾನು ನಾನು ನಿಮ್ಮ ಮುಂದೆ ಮಾತ್ರ ಹೇಳ್ತಾ ಇದ್ದೀನಿ ಎಸ್ಐಟಿಗೆ ಪೇಪರ್ ಅನ್ನ ತಗೊಂಡು ಹೋಗಿ ಕೊಡ್ತೀನಿ ಎಸ್ಐಟಿ ಮುಂದೆ ಅವರಿಗೆ ನಾನು ಹೇಳ್ತೀನಿ ಏನಂತ ಈ ರೀತಿ ಕಟ್ಟುಕತೆಯನ್ನ ಕಟ್ಟಿದೀನಿ ಈ ಕೇಸಲ್ಲಿ ಅನನ್ಯ ಕೇಸಲ್ಲಿ ನಾನೇ ಪ್ರಮುಖ ಸಾಕ್ಷಿ ನಾನೇ ಕಣ್ಣಾರೆ ನೋಡಿದೀನಿ ಅನನ್ಯ ಭಟ್ ನನ್ನ ಮಗಳಲ್ಲ ಅನನ್ಯ ಭಟ್ ನನ್ನ ಮಗಳಲ್ಲ ನನ್ನ ಫ್ರೆಂಡ್ ಆದ ಅರವಿಂದ್ ವಿಮಲ ಅವರ ಮಗಳು ಅಂತ ಹೇಳ್ತೀನಿ ಅದ್ರಲ್ಲಿ ಏನಿದೆ ತಪ್ಪು ತಪ್ಪೇನಿದೆ ತಪ್ಪೇನಿಲ್ಲ ಅಲ್ವಾ ಅವ್ರು ಕೊಟ್ಟಿರೋ ಲೆಟ್ರನ್ನು ನಾನು ಕೊಟ್ಟರೆ ತಪ್ಪೇನಿದೆ ಅವ್ರು ಏನು ಮಾಡಬೇಕು ಇನ್ವೆಸ್ಟಿಗೇಷನ್ ಮಾಡಿಕೊಳ್ಳಿ ನಾನು ಎಲ್ಲಿ ಇದು ಮಾಡಿದ್ದಾರೆ ಅವಳನ್ನು ಎಲ್ಲಿ ಕರ್ಕೊಂಡು ಹೋಗಿದ್ದಾರೆ ಅದು ಸ್ಥಳವನ್ನು ನಾನು ತೋರಿಸ್ತೀನಿ ಅದರಲ್ಲೇನಿದೆ ಈಗ ಇಷ್ಟು ದಿನ ನೀವು ಹೇಳಿದ್ದು ಅನನ್ಯ ಭಟ್ ನನ್ನ ಮಗಳು ಎಂಬಿ ಸು ಇದ್ಲು ಇವಾಗ ನಾನು ಹೇಳಿದ್ದೀನಿ ನಾನು ಒಂದು ಇದನ್ನು ಮಾಡ್ಕೊಳ್ಬೇಕಾಗಿತ್ತು ನನ್ನ ಸೇಫರ್ ಸೈಡಿಗೆ ನಾನು ಮಾಡ್ಕೊಳ್ಬೇಕಾಗಿತ್ತು ಇವಾಗಲೂ ನಿನ್ನೆ ನಿನ್ನನ್ನು ರಾತ್ರಿ ಒಂದು ನಾಲ್ಕೈದು ಜನ ಹತ್ತೂವರೆ ಗಂಟೆ ರಾತ್ರಿಗೆ ಮನೆ ಬಾಗಿಲು ಬಂದು ಬಡಗಿದ್ದಾರೆ ಈಗ ನೀವು ನನಗೆ ಹೇಳಿದ ಸೆಟ್ಟಿದೆ ಈಗ ನೀವು ಈ ಹೇಳಿದ ಸುಳ್ಳಿಗೆ ಶಿಕ್ಷೆ ಇಲ್ವಾ ಏನಕ್ಕೆ ಶಿಕ್ಷೆ ಆಗ್ತದೆ ಅಂದ್ರೆ ನೀವು ನಂಬಿಸಿದ್ರಿ ಅನನ್ಯ ಬಟ್ ನನ್ನ ಮಗಳು ಅಂತ ಇಡೀ ರಾಜ್ಯ ಜನರೇ ಜನರು ನಿಮ್ಮ ಬಗ್ಗೆ ಅನುಕಂಪ ತೋರಿಸಿದ್ರು ಯಾಕಾಗುತ್ತೆ ನಾನು ಶಕ್ತಿ ನಾನು ಅಲ್ಲಿಗೆ ಕೊಡ್ತೀನಲ್ವ ನನಗೆ ಯಾಕೆ ಶಿಕ್ಷೆ ಆಗುತ್ತೆ ನಾನು ನನಗೆ ಎಸ್ ಐಟಿಗೆ ಹೋದಾಗ ನಾನು ಏನು ಕೊಡ್ದಪ್ಪ ನಾನು ಕೊಡ್ತೀನಿ ಈಗ ಎಸ್ ಐ ಟಿಗೆ ನೀವು ಕೊಟ್ಟಿದ್ದು ಅನನ್ಯ ಬಟ್ ನನ್ನ ಮಗಳು ಎಮ್ ಬಿ ಬಿ ಎಸ್ ಓದ್ತಾ ಇದ್ಲು ಅಂತ ಆ ಕೇಸ್ ಏನಾದ್ರು ವಾಪಸ್ ತಗೋತೀರಾ ಅದನ್ನ ನಾನು ವಾಪಸ್ ತಗೊಂಡು ಇದನ್ನು ಕೊಡ್ತೀನಿ ಈಗ ಅವ್ರು ತನಿಖೆ ಮಾಡಿ ಅರವಿಂದ್ ವಿಮಲಾನ ಹುಡುಕಕ್ಕೆ ಹೋದ್ರೆ ಅರವಿಂದ್ ವಿಮಲ ಇದ್ದರು ಅನ್ನೋದಕ್ಕೆ ನಿಮ್ಮ ಹತ್ರ ಏನು ಸಾಕ್ಷಿ ಇದೆ

ಅವ್ರ ಮನೆ ಇತ್ತು ಬೇಕಾಗಿದ್ರೆ ಯಾರು ಸುಟ್ಟು ಹಾಕಿದಾರೆ ಆ ಜಾಗ ಬೇಕಾಗಿದ್ರೆ ತಗೊಂಡೋಗಿ ತೋರಿಸ್ತೀನಿ ನೀವು ಕರ್ಕೊಂಡು ಹೋಗಿ ತೋರಿಸ್ತೀರಾ ತೋರಿಸ್ತೀನಿ ಎಲ್ಲಿ ಪೆಟ್ರೋಲ್ ಹಾಕಿ ಸುಟ್ಕೊಂಡಿದ್ದಾರೆ ರೈಲ್ವೆ ಟ್ರಾಕ್ ಹತ್ರ ಹೋಗ್ತೀನಿ ಅಲ್ಲಿ ತೋರಿಸ್ತೀನಿ ಇಂತ ಜಾಗದಲ್ಲಿ ಸುಟ್ಟ ಹಾಕಿದ್ದಾರೆ ಸುಟ್ಟು ಹೋಗಿದ್ದಾರೆ ಅಂತ ಹಾಗೇನೆ ಅನನ್ಯನ ಎಲ್ಲಿ ಯಾರು ಎಳ್ಕೊಂಡು ಹೋಗಿ ನೀವು ಹೇಳಿದ ರೀತಿ ಅವಳನ್ನ ವ್ಯವಸ್ಥೆಗಳು ಆ ಜಾಗ ತೋರಿಸ್ತೀರಾ ನೀವು ನಾನು ತೋರಿಸ್ತೀನಿ ಅದೆಲ್ಲ ನೆನಪಿದೆಯಾ ನಿಮಗೆ ಹೌದು ಆ ಅನನ್ಯ ಅನ್ನೋರ್ ಶವ ಎಲ್ಲಿ ಬಿದ್ದಿತ್ತು ಎಲ್ಲ ತೋರಿಸ್ತೀರ ಆ ವ್ಯಕ್ತಿಗಳು ಯಾರಾದ್ರೂ ನೆನಪಿದಾರ ಅವಳನ್ನ ಕರ್ಕೊಂಡು ಹೋಗ್ತಾ ಇದ್ದ ವ್ಯಕ್ತಿಗಳು ವ್ಯಕ್ತಿಗಳು ನನಗೆ ನೆನಪಿಲ್ಲ ಆ ಲೆಟರ್ ಅಲ್ಲಿ ಏನು ಬರ್ದಿದ್ದಾರೆ ಅದು ಮಾತ್ರ ನನಗೆ ಗೊತ್ತಿರೋದು ಈ ಲೆಟರ್ ಬಂದಿದ್ದು ಎರಡ್ ಸಾವಿರದ ಮೂರರಲ್ಲಿ ಆದ್ರೆ ಇಲ್ಲಿ ಹಾಕಿರೋದು ನೀವು ಹಾಕಿದ್ರ ನಾನು ಇವತ್ತು ಬೆಳಿಗ್ಗೆ ಅದು ಡೇಟ್ ಇದು ಮಾಡಬೇಕಾಗಿತ್ತು ಮೂರ್ ಅಂತ ಹಾಕ್ಬೇಕಾಗಿತ್ತು ಅದು ಬೈ ಚಾನ್ಸ್ ಮೂರ್ ಅಂತ ಆಗಿದೆ ಯಾಕೆ ಅಂತ ಹೇಳಿದ್ರೆ ನನಗೆ ಒಂದು ಅವ್ರು ಕೇಳಿದ್ರೆ ಯಾವ ಇದ್ರಲ್ಲಿ ಬಂದಿದೆ ಅಂತ ಹೇಳುವಾಗ ಅಲ್ಲಿ ಡೇಟ್ ಕೇಳ್ತಾರೆ ಅಲ್ಲ ಇದು ಹಂಗಂದ್ರೆ ಒರಿಜಿನಲ್ ಲೆಟರ್ ಅಲ್ವಾ ಇದು ಒರಿಜಿನಲ್ ಲೆಟರ್ ಆ ಒರಿಜಿನಲ್ ಲೆಟರ್ ಅಲ್ಲಿ ಅವ್ರು ಡೇಟ್ ಹಾಕಿರ್ಲಿಲ್ವಾ ಅವ್ರು ಹಾಕಿರ್ಲಿಲ್ಲ ಓಹೋ ಬರೇ ಆಗಸ್ಟ್ ಹತ್ತು ಅಂತ ಹಾಕಿದ್ದಾರೆ ಇಲ್ಲೂ ಸಹ ಅವ್ರೇನ್ ಸಹಿ ಏನು ಮಾಡಿಲ್ವಲ್ಲ ಅಷ್ಟೇ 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 ಸಹಿ ಮಾಡ್ಲಿಲ್ಲ ಅವರು ಮಾಡ್ಲಿಲ್ಲ ಸಹಿ ಮಾಡ್ಲಿಲ್ಲ ಹೀಗೆ ಲೆಟ್ರೋ ಅಷ್ಟೇ ಕೊಟ್ಟಿರೋದು ಸಹಿ ಅವರು ಮಾಡ್ಲಿಲ್ಲ